Seventy seven seventy eight ಒಟ್ಟು ಐದಿವೆ. ಐದರಲ್ಲಿ ಮೂರು ಗಂಡಿದಾವೆ, ಎರಡು ಹೆಣ್ಣಿದಾವೆ. ರೆಡಿ ಇರ್ಬೇಕು, ಸಿದ್ಧವಾಗಿದೆ.
So it's free from some such hindrances.
ಮಾಡ್ಕೊಳ್ಳಿ. ಚೆಸ್ಟ್ ನಂಬರ್ಸ್ ಐವತ್ಮೂರು, ಐವತ್ನಾಲ್ಕು, ಐವತ್ತು.
ಅಡಾಪ್ಟ್ ಮಾಡ್ಕೊಂಡ್ರೆ ಖಂಡಿತ ಮಾತು ಕೇಳ್ತದೆ ಇದು. So you can hear not less than.
Siberian husky ಶ್ವಾನ ಮಾಲೀಕರು ಅಂಕಣ ಒಂದು ರಿಂಗ್ ಒನ್ಗೆ ದಯವಿಟ್ಟು ಬರಬೇಕಾಗಿ ವಿನಂತಿ. ಎಂಟ್ರಿ ಪಾಯಿಂಟ್ ಅವರು ದಯವಿಟ್ಟು ಎಂಟ್ರಿ ಪಾಯಿಂಟ್ ಹತ್ರ ಬರಬೇಕು.
ತುಂಬಾ ಇಷ್ಟಪಡ್ತಾರೆ ಚಿಕ್ಕ ಮರಿಗಳನ್ನ.
ದಯವಿಟ್ಟು.
ಜೊತೆಗೆ ಮೂವತ್ತು ತಳಿಗಳು ಬಂದಿವೆ. ಅದರಲ್ಲಿ ಚಿಕ್ಕ ಮರಿಗಳದು ಮತ್ತು ದೊಡ್ಡ ಡಾಗ್ಸ್ ಇವುಗಳನ್ನ ಇವುಗಳಿಗೆ ಪ್ರೈಸ್ ಕೊಟ್ಟು ಆ ನಂತರ ಫಸ್ಟ್, ಸೆಕೆಂಡ್, ಥರ್ಡ್ ಪ್ರೈಸ್ನ ಕೊಡ್ತಾ ಇದ್ದಾರೆ. ಈಗ ನಾವು ಫಸ್ಟ್ ರೌಂಡ್ ಮಾತ್ರ ಒಂದ್ ಎರಡನ್ನ ಕೊಟ್ಟಿದ್ದೇವೆ ಪಪ್ಪೀಸ್ಗೆ. ಇನ್ನೂ ಕೂಡ ಇದು ಶ್ವಾನ ಪ್ರದರ್ಶನ ಮುಂದುವರಿಯುತ್ತೆ. ತುಂಬಾ ಒಳ್ಳೆ ಪ್ರಚಾರ ಆಗಿದೆ. ತುಂಬಾ ಜನ, ಹೆಚ್ಚು ಜನ ಬಂದು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಆ, ಹಾಗಾಗಿ ಈ ಯಶಸ್ವಿಯಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಯಶಸ್ವಿ ಮುಂದಿನ ಸಲವೂ ಕೂಡ ಅದೇ ರೀತಿ ಯಶಸ್ವಿಯಾಗಲಿ ಅಂತ ಆಶಿಸ್ತೇನೆ.
ಜಾಸ್ತಿ ತಾಪಮಾನನ ತಡ್ಕೊಳ್ಳೋದಿಲ್ಲ.
ಆ ಕಡೆ ಹೋಗೋಣ ಬಾ.
They need a cool climate.
ಆ ಕಡೆ ದೊಡ್ಡ ನಾಯಿಗಳಿವೆ.
ಮುಂದಿನ ತಳಿ ಮಾವುಲೈ ನಾಟಿ ನಾಯಿ. ನಾಟಿ ತಳಿಗಳು ಅಂತ ಎಂಟ್ರಿ. ಆ ನಾಯಿಗಳು ಈಗ ಅಂಕಣ ಒಂದರ ಬಳಿ. ಸೀರಿಯಲ್ ನಂಬರ್ ಎಂಟ್ರಿ ನಂಬರ್ ಅರವತ್ತಾರು, ಅರವತ್ತೇಳು, ಅರವತ್ತೆಂಟು, ಎಪ್ಪತ್ತೇಳು, ಎಪ್ಪತ್ತೆಂಟು ರೆಡಿ ಇರಬೇಕು. ನಾಟಿ ನಾಯಿ.